ಸಂಸದ ಪ್ರಜ್ವಲ್ ರೇವಣ್ಣಗೆ ಶೀಘ್ರವೇ ರೆಡ್ ಕಾರ್ನರ್ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗುತ್ತೆ. ಆಲ್ರೆಡಿ ಲುಕ್ಔಟ್ ನೋಟಿಸ್ ಅನ್ನ ಎಸ್ಐಟಿ ಅಧಿಕಾರಿಗಳು ಕೊಟ್ಟಿದ್ದಾರೆ. ಕೋರ್ಟ್ ವಾರೆಂಟ್ ಮೂಲಕ ಶೀಘ್ರವೇ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗುತ್ತೆ. ಸದ್ಯಕ್ಕೆ ವಿದೇಶದಲ್ಲಿ ಇದ್ದಾರೆ prajwal revanna. ಬೇರೆ ದೇಶಕ್ಕೆ ಅಲ್ಲಿಂದ ಪರಾರಿ ಆಗಿರುವಂತ ಶಂಕೆ ಇದೆ. ಜರ್ಮನಿಯಿಂದ ದುಬೈಗೆ ಪ್ರಜ್ವಲ್ ಹೋಗಿರುವಂತ ಶಂಕೆ ಇದೆ, ಪರಾರಿ ಆಗಿರುವಂತ ಶಂಕೆ ಇದೆ. ಈಗ ರೆಡ್ ಕಾರ್ನರ್ ಹೊರಡಿಸೋದಕ್ಕೆ ಎಸ್ಐಟಿ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಇನ್ನೊಂದ್ ಕಡೆ ಕಾಲಾವಕಾಶವನ್ನು prajwal revanna ಕೇಳಿದ್ರು, ಅದಕ್ಕೆ ಎಸ್ಐಟಿ ನಿರಾಕರಿಸಿತ್ತು ಅನ್ನೋ ಮಾಹಿತಿನೂ ಇದೆ. ತಮ್ಮ ವಕೀಲರ ಮೂಲಕ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು prajwal revanna. ಬಟ್ ಈಗ ಜರ್ಮನಿಯಿಂದ ದುಬೈಗೆ ಪರಾರಿ ಆಗಿರುವಂತಹ ಸಂಶಯಗಳಿರೋದ್ರಿಂದ ಈಗ ಎಸ್ಐಟಿ ಅಧಿಕಾರಿಗಳು ಆಲ್ರೆಡಿ ಈಗ ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿದ್ರು. ಈಗ ಕೋರ್ಟ್ ವಾರೆಂಟ್ ಮೂಲಕ ಶೀಘ್ರವೇ ನೋಟಿಸ್ ಕೊಡೋದಕ್ಕೂ ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಈಗ ರೆಡ್ ಕಾರ್ನರ್ ನೋಟಿಸ್ ಇಶ್ಯೂ ಮಾಡೋದಕ್ಕೆ ತಯಾರಿಗಳಾಗಿದೆ. ಒಂದ್ ಕಡೆ ರೇವಣ್ಣ ಫಸ್ಟ್ ಡೇ ರಿಯಾಕ್ಷನ್ ಕೊಟ್ಟಾಗ ಹೇಳಿದ್ರು ನಾವೆಲ್ಲೂ ಹೋಗಿಲ್ಲ, ಇಲ್ಲೇ ಇದೀವಿ. ಮತ್ತೆ prajwal revanna ಅದು ಮೊದಲೇ ಪ್ಲಾನ್ ಆಗಿತ್ತು ಅವ್ರು ಫಾರಿನ್ ಟ್ರಿಪ್ ಹೋಗೋದು ಎಲೆಕ್ಷನ್ ಆದ್ಮೇಲೆ, ನೀವು ನೋಟಿಸ್ ಇಶ್ಯೂ ಮಾಡಿ ನಾವು ತಕ್ಷಣಕ್ಕೆ ವಿಚಾರಣೆಗೆ ಬರ್ತೀವಿ ಅಂತೆಲ್ಲ ಹೇಳಿದ್ರು. ಅದಾದ್ಮೇಲೆ ವರಸನೆ ಚೇಂಜ್ ಆಗಿದೆ. ಒಂದ್ ಕಡೆ ಮಗ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿ ಆಗಿದ್ರೆ, ಇನ್ನೊಂದ್ ಕಡೆ ಇಲ್ಲೇ ಇದ್ದಂತ ರೇವಣ್ಣ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ವಿಚಾರಣೆಗೂ ಹಾಜರಾಗ್ತಾ ಇಲ್ಲ. ಈ ಬೆಳವಣಿಗೆ ಮಧ್ಯದಲ್ಲೇ ಶಾಸಕ ರೇವಣ್ಣಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಬರ್ತಾ ಇದೆ. ಮೂರು ನೋಟಿಸ್ ಕೊಟ್ಟರು ಕೂಡ ಎಸ್ಐಟಿ ಮುಂದೆ ವಿಚಾರಣೆಗೆ ಇದುವರೆಗೂ ಹಾಜರಾಗಿಲ್ಲ, ಗೈರಾಗಿದ್ದಾರೆ ರೇವಣ್ಣ. ಲುಕೌಟ್ ನೋಟಿಸ್ ಅನ್ನ ಎಸ್ಐಟಿ ಕೊಟ್ಟಿದೆ. ಇನ್ನು ಇವರು ಕೂಡ ವಿದೇಶಗಳಿಗೆ ನಾಪತ್ತೆ ಆಗುವಂತ ಸಾಧ್ಯತೆ ಹಿನ್ನೆಲೆಯಲ್ಲಿ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇವತ್ತಾದ್ರೂ ವಿಚಾರಣೆಗೆ ರೇವಣ್ಣ ಎಸ್ಐಟಿ ಮುಂದೆ ಹಾಜರಾಗ್ತಾರಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇವತ್ತು ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಕೆಆರ್ ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಒಂದು ಮೊದಲಾಗಿದ್ದು ಲೈಂಗಿಕ ದೌರ್ಜನ್ಯ ಕೇಸ್, ಈಗ ಆ ದೂರು ಕೊಟ್ಟಂತ ಮಹಿಳೆ ನಾಪತ್ತೆಯಾಗಿದ್ದಾರೆ ಅಂತ ಹೇಳಿ ಅವ್ರ ಪುತ್ರ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ಕೇಸ್ನಲ್ಲಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ತಮ್ಮ ತಾಯಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ, ಪೆನ್ಡ್ರೈವ್ ವೈರಲ್ ಆದ್ಮೇಲೆ ತಮ್ಮ ತಾಯಿ ಕಾಣೆಯಾಗ್ಬಿಟ್ಟಿದ್ದಾರೆ ಅಂತ ಹೇಳಿ ವ್ಯಕ್ತಿಯೊಬ್ಬ ಮೈಸೂರಿನ ಕೆಆರ್ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೂರು ನೋಟಿಸ್ ಇಶ್ಯೂ ಆಗಿದೆ, ಇದುವರೆಗೂ ಕೂಡ ವಿಚಾರಣೆಗಂತೂ ಹಾಜರಾಗಿಲ್ಲ. ವಿದೇಶದಲ್ಲಿ ಪ್ರಜ್ವಲ್ ಇದ್ದಾರೆ, ಯಾವಾಗ ವಾಪಸ್ ಬರುವುದು ಎಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ. ಮಂಜುನಾಥ್ ಚಂದ್ರ, ರಾಜ್ಯನೇ ಕುತೂಹಲದಿಂದ ಕಾಯ್ತಾ ಇದೆ. ಇಷ್ಟು ದೊಡ್ಡ ಪ್ರಕರಣ ಆಗಿದೆ, ಪ್ರಭಾವಿಗಳು ಅನ್ನೋ ಕಾರಣಕ್ಕೆ ಸರಿಯಾಗಿ ಅಲ್ಲಿ ಇನ್ವೆಸ್ಟಿಗೇಷನ್ ಆಗ್ತಾ ಇಲ್ವಾ, ಇವ್ರನ್ನ ಯಾಕೆ ಕರ್ಕೊಂಡ್ ಬರ್ತಿಲ್ಲ, ವಿಚಾರಣೆಗೆ ಹಾಜರಾಗ್ತಾ ಇಲ್ಲ ಇವರು ಅಂತೆಲ್ಲ ಚರ್ಚೆಗಳು ನಡೀತಾ ಇದೆ. ಒಂದ್ ಪಾರ್ಟ್. ಇನ್ನೊಂದ್ ಪಾರ್ಟ್, ರೇವಣ್ಣ ಅವರು ಇಲ್ಲೇ ಇದ್ದಾರೆ, ವಿಚಾರಣೆಗೆ ಯಾಕೆ ಹಾಜರಾಗ್ತಿಲ್ಲ, ವಿದೇಶಕ್ಕೆ ಹೋಗೋದಕ್ಕೇನಾದ್ರೂ ಟ್ರೈ ಮಾಡ್ತಾ ಇದ್ದಾರಾ, ಪ್ರಜ್ವಲ್ ಯಾವಾಗ ಬರ್ಬೋದು, ಏನೆಲ್ಲ ಇನ್ಫಾರ್ಮೇಶನ್ ಅಧಿಕಾರಿಗಳಿಂದ ಸಿಕ್ಕಿದೆ?
ಶರ್ಮಿತಾ, ಖಂಡಿತವಾಗ್ಲೂ ರೇವಣ್ಣ ಇವ ಇವವರೆಗೂ ಕೂಡ ಮೂರು ನೋಟಿಸ್ ಅನ್ನ ಇಶ್ಯೂ ಮಾಡಿದ್ರು ಕೂಡ ಯಾವುದೇ ರೀತಿಯ ವಿಚಾರಣೆಗೆ ಎಸ್ I T ಅಧಿಕಾರಿಗಳ ಮುಂದೆ ಹಾಜರಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಏನು ಕಾನೂನು ತಜ್ಞರು ಅಂತ ಏನಿದ್ದಾರೆ ಅಥವಾ ಅವ್ರ ಕಡೆ ಲಾಯರ್ ವಕೀಲರು ಏನಿದೆ ಅವ್ರ ಮುಖಾಂತರ ಒಂದು ಮಾಹಿತಿಗಳನ್ನ ಪಡ್ಕೊಂಡು ತದನಂತರ ವಕೀಲರು ಹೇಳಿದ ಮೇಲೆ ರೇವಣ್ಣ ಅವರು ಎಸ್ I T ಕಚೇರಿಗೆ ಆಗಮಿಸಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಸದ್ಯಕ್ಕೆ ಒಂದು ಭಾಗ ಅಂದ್ರೆ ಕೆ ಆರ್ ನಗರದಲ್ಲಿ ಏನೊಂದು ಎಫ್ I R registration ಆಗಿತ್ತು, ಅದರಲ್ಲಿ ಮಹಿಳೆ ನಾಪತ್ತೆ ಕೇಸ್ ಅಂದ್ರೆ ಕಿಡ್ನಾಪ್ ಕೇಸ್ ಏನಾಗಿದೆ ಅದರಲ್ಲಿ ರೇವಣ್ಣ ಎ ಒನ್ ಆಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ಇವತ್ತು ಕೂಡ ಕೇಸ್ ಇರ್ತಕ್ಕಂಥದ್ದು. ಒಂದು ಬೇಲ್ ಸಿಗುತ್ತಾ ಅವ್ರಿಗೆ ಈ ಕೇಸ್ನಲ್ಲಿ, ಇಲ್ಲ ಅಂತಂದ್ರೆ ಜೈಲ ಅನ್ನೋದು ಕೂಡ ಕುತೂಹಲ ಮೂಡಿಸಿರ್ತಕ್ಕಂಥದ್ದು. ಸದ್ಯಕ್ಕೆ ಎಸ್ I T ತಂಡ ರೇವಣ್ಣನ ಹಿಂದೆ ಇರ್ತಕ್ಕಂಥದ್ದು ಕಡೆ ಖಂಡಿತವಾಗ್ಲು. ಯಾಕೆ ಅಂತ ಹೇಳಿದ್ರೆ ಮಹಿಳೆ ನಾಪತ್ತೆ ಆದ ಕಾರಣದಿಂದ ಸಿಕ್ಕಾಪಟ್ಟೆ ಅಂದ್ರೆ ಏನೊಂದು ಫಾರ್ಮ್ ಹೌಸ್, ರೇವಣ್ಣನ ಫಾರ್ಮ್ ಹೌಸ್ ಆಗಿರ್ಬೋದು ಅಥವಾ ರೇವಣ್ಣನ ಮನೆ ಆಗಿರ್ಬೋದು, ಬೇರೆ ಕಡೆ ಸುಮಾರು ನಲವತ್ತಕ್ಕೆ ಹೆಚ್ಚು ಅಧಿಕಾರಿಗಳು ಆ ಮಹಿಳೆಗೋಸ್ಕರ ಸರ್ಚ್ ಅನ್ನ ಕೂಡ ಮಾಡಿರ್ತಕ್ಕಂಥದ್ದು. ಎಲ್ಲೂ ಕೂಡ ಆ ಮಹಿಳೆ ಪತ್ತೆ ಆಗಿಲ್ಲ. ಇದರ ಹಿನ್ನೆಲೆ ಕೇಸನ್ನ ಬಹಳಷ್ಟು ಒಂದು ಗಂಭೀರವಾಗಿ ಎಸ್ I T ಅಧಿಕಾರಿಗಳು ಪರಿಗಣಿಸಿ ಆ ಮಹಿಳೆಯನ್ನ ಪತ್ತೆ ಹಚ್ಚಲೇಬೇಕು ಅಂತ ಹೇಳಿ ಈಗಾಗಲೇ ಒಂದು ಟೀಮ್ ಅನ್ನ ಕೂಡ ಮಾಡಿರ್ತಕ್ಕಂಥದ್ದು. ಇನ್ನ ಇವತ್ತು ಕೂಡ ಏನೊಂದು ಆ ಜಡ್ಜ್ಮೆಂಟ್ಗೋಸ್ಕರ ಕಾಯ್ತಾ ಇರ್ತಕ್ಕಂಥದ್ದು, ಅಂದ್ರೆ ಆ ಬೇಲ್ ಸಿಗುತ್ತಾ ಆ ಕೇಸ್ನಲ್ಲಿ ಅಂತ. ಇನ್ನು ಇದೇ ವಿಚಾರವಾಗಿ ರೇವಣ್ಣ ಅವರಿಗೆ ಕೂಡ ಒಂದು ಲುಕ್ಔಟ್ ನೋಟಿಸ್ ಅನ್ನ ಈಗಾಗಲೇ ಇಶ್ಯೂ ಮಾಡಿರ್ತಕ್ಕಂಥ. ಯಾಕೆಂತ ಹೇಳಿದ್ರೆ ರೇವಣ್ಣ ಬೆಂಗಳೂರನ್ನ ಅಥವಾ ರಾಜ್ಯವನ್ನ ಬಿಟ್ಟು ಬೇರೆ ಕಡೆ ಹೋಗ್ಬಾರ್ದು ಅಂತ ಹೇಳಿ ಮುಂಜಾಗ್ರತಾ ಕ್ರಮವಾಗಿ ಎಸ್ I ಟಿಯ ನೋಡಲ್ ಅಧಿಕಾರಿಗಳೇನಿದ್ದಾರೆ ಅವರು ಎಲ್ಲಾ ಕಡೆಗೆ ಕೂಡ ರೈಲ್ವೆ ಸ್ಟೇಷನ್ ಹಾಗೂ ಏರ್ಪೋರ್ಟ್ ಹಾಗೂ ಬೇರೆ ಬೇರೆ ಇತರೆ ಎಲ್ಲೆಲ್ಲಿಂದ ಹೊರಗಡೆ ಹೋಗುವಂತ ಸಾಧ್ಯತೆಗಳಿದೆ ಅದೆಲ್ಲವೂ ಕೂಡ ಲುಕ್ಔಟ್ ನೋಟಿಸ್ ಅನ್ನ ಹಿರಿಯ ಅಧಿಕಾರಿಗಳಿಗೆ ಈಗಾಗಲೇ ನೀಡಿರ್ತಕ್ಕಂಥದ್ದು. ಸದ್ಯಕ್ಕೆ ರಾಜ್ಯವನ್ನ ಬಿಟ್ಟು ರೇವಣ್ಣ ಎಲ್ಲೂ ಕೂಡ ಹೋಗ್ಬಾರ್ದು ಅನ್ನೋ ರೀತಿಯಲ್ಲಿ ಎಲ್ಲಾ ರೀತಿಯ ಮುಂಜಾಗ್ರತೆಯನ್ನ ತಗೊಂಡಿರ್ತಕ್ಕಂಥದ್ದು. ಇನ್ನು prajwal revanna ವಿಚಾರಕ್ಕೆ ಬರೋದಾದ್ರೆ prajwal revanna ಹೊರದೇಶದಲ್ಲಿದ್ದು ಬೇರೆ ಬೇರೆ ದೇಶಕ್ಕೆ ಹಾರ್ತಾ ಇರುವಂತದ್ದು ಕೂಡ ಮಾಹಿತಿ ಎಸ್ I T ಅಧಿಕಾರಿಗಳೇ ಲಭ್ಯ ಆಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಫ್ರಾಂಕ್ಫರ್ಟ್ ಇಂದ ಹಂಗೇರಿ, ಹಂಗೇರಿಯಿಂದ ದುಬೈ ಅಂತ ಕೂಡ ಕೆಲವು ರೂಮರ್ಗಳು ಬರ್ತಾ ಇರ್ತಕ್ಕಂಥ. ಆದ್ರೆ ಈತ ಎಲ್ಲಿದ್ದಾನೆ, ಕಂಪ್ಲೀಟ್ ಆಗಿ ಫ್ರಾಂಕ್ಫರ್ಟ್ ಅಲ್ಲೇ ಇದ್ದಾರಾ ಅಥವಾ ಹಂಗೇರಿಯಲ್ಲಿ ಇದ್ದಾರಾ ಅನ್ನೋದು ಕೂಡ ಎಸ್ I T ಅಧಿಕಾರಿಗಳಿಗೆ ಈಗಾಗಲೇ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಒಂದು ವೇಳೆ ಆ ಪ್ರಜ್ವಲ್ ರೇವಣ್ಣಗೂ ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ಮನೆಗಳಿಗೆ ಒಂದು ನೋಟಿಸ್ ಅನ್ನು ತಲುಪಿಸಿರೋ ಕಾರಣದಿಂದ ವಿಚಾರಣೆಗೆ ಹಾಜರಾಗಲಿಲ್ಲ.
Okay,
ಸೊ ಈಗ ಎಸ್ I T ಅಧಿಕಾರಿಗಳು ರೆಡ್ ಕಾರ್ನರ್ ನೋಟಿಸ್ ಅನ್ನು ಇಶ್ಯೂ ಮಾಡೋಕೆ ಕೂಡ ಮುಂದಾಗಿರ್ತಕ್ಕಂಥದ್ದು. ಇನ್ನು ಕೆಲವೇ ಗಂಟೆಗಳಲ್ಲಿ ಅಥವಾ ಒಂದೆರಡು ದಿನದಲ್ಲಿ ರೆಡ್ ಕಾರ್ನರ್ ನೋಟಿಸ್ ಅನ್ನ ಇಂಟರ್ಪೋಲ್ ಅಧಿಕಾರಿಗಳಿಗೆ ತಲುಪಿಸುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು.
fine, thank you Manjunath Chandra ತಮ್ಮೆಲ್ಲ ಇನ್ಫಾರ್ಮೇಶನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.